ಹಿಟಾಚಿ ಎನರ್ಜಿ ಯಾವಾಗಲೂ ಪ್ರಮುಖ ರಾಷ್ಟ್ರ ನಿರ್ಮಾಣ ಉಪಕ್ರಮಗಳಲ್ಲಿ ಮುಂಚೂಣಿಯಲ್ಲಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾರತದಲ್ಲಿ ಅದರ ಅಸ್ತಿತ್ವದ ಎಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಾ ಇದೆ ಅದರ ಉದ್ಯೋಗಿಗಳು ಗ್ರಾಹಕರು ಮತ್ತು ಪಾಲುದಾರರ ನಿರಂತರ ಭಾರತ ಶಕ್ತಿ ಪರಿವರ್ತನೆಗೆ ಶಕ್ತಿ ತುಂಬುವ ಈ ಪ್ರಯಾಣ ಸಾಧ್ಯ ಆಗ್ತಾ ಇರಲಿಲ್ಲ ಹಿಟಾಚಿ ಎನರ್ಜಿ ಇಂಡಿಯಾದ ಸುಮಾರು ಎಪ್ಪತ್ತೈದು ವರ್ಷಗಳ ಭಾರತವನ್ನು ಶಕ್ತಿಯುತಗೊಳಿಸುವ ಉಪಕ್ರಮಗಳ ಭಾಗವಾಗಿ ಕಂಪೆನಿಯು ತನ್ನ ಒಂದನೇ ಎನರ್ಜಿ ರನ್ನ ಬೆಂಗಳೂರಿನಲ್ಲಿ ಆಯೋಜಿಸಿತ್ತು ಹಿಟಾಚಿ ಎನರ್ಜಿ ಭಾರತ ಮತ್ತು ದಕ್ಷಿಣ ಏಷ್ಯಾದ ಎಂಡಿ ಡಿ ಮತ್ತು ಸಿಒ ಎನ್ ವೇಣು ಓಟಕ್ಕೆ ಚಾಲನೆಯನ್ನು ಕೊಟ್ಟರು ಉದ್ಯೋಗಿಗಳು ಗ್ರಾಹಕರು ಪಾಲುದಾರರು ಮತ್ತು ಇತರರು ಪ್ರಮುಖ ಪಾಲುದಾರರು ಹಿಟಾಚಿ ಎನರ್ಜಿ ಉದ್ದೇಶವನ್ನು ಫಾರ್ವರ್ಡ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಜನರ ಸಂಭ್ರಮಾಚರಣೆಯಲ್ಲಿ ಒಟ್ಟು ಎರಡು ಸಾವಿರಕ್ಕೂ ಹೆಚ್ಚು ಜನರು ಮೂರು ಕಿಲೋಮೀಟರ್ ಐದು ಕಿಲೋಮೀಟರ್ ಅಥವಾ ಹತ್ತು ಕಿಲೋಮೀಟರ್ ಓಡಿದ್ದಾರೆ ಕರ್ನಾಟಕ ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಸೆಲ್ವಕುಮಾರ್ ಎನರ್ಜಿ ರನ್ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಎಲ್ಲಾ ವಿಜೇತರನ್ನು ಅಭಿನಂದಿಸಿದರು Anywhere, to anywhere and we also enable, you know, consumption for any kind of, uh, you know, yeah. industry, the infrastructure, the infrastructure, the infrastructure like that. So this today, you know, this run, what we call as an energy run, you know, it, it, it actually you know, helps people to bring a lot of energy, people to bring, you know, uh, yeah. uh, lots of things, you know, like the family bonding and things like that. And also not only our employees and the family, but also our customers are coming and they are also celebrating as part of, of this 25 years run. I really want to thank you all of you and please join us in this celebration. Anywhere to energy anywhere and we hope to enable you know, consumption for any kind of industry in the industry, infrastructure, rate, So this today, you know, this run, what we call as the energy run, you know, it, it actually you know, helps people to bring a lot of energy, people to bring, you know, uh, yeah. Lots of things, you know, like the family bonding and things like that, and also not only our employees and the families but also our customers are coming and they are also celebrating as part of this. I really want to thank you all of you and uh, please join us this celebration. Anywhere to enable, anywhere, and we also enable, you know, consumption for any kind of uh, you know, mm -hmm. industry, infrastructure, raid, enterprise. Like so, this today. ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ